ಅವನವ್ನ ನಮ್ಮ ಮನ್ಯಾಗ ನಮಗ ರಗಡಾಗಿರ್ತತೆ. ಈ ಹೆಣ್ಮಗಳೊಂದು ಕರಿಯಾಕ ಬರ್ಬೇಕು. ಅವನವ್ನ ಸಿಕ್ಕಂಗ ಪೇಮೆಂಟ್ ತಾ ತೋತಾಳ, ನಮ್ಗ 108 ಕೆಲಸ ಹಚ್ಕೊಂಡ್ ಕುಂಡಿರ್ತಾಳ. ಸಾಕ್ ಸಾಕ ಹೋಗೈತಿ ಮರ ಐತಿ ಸಂಬಂಧ. ಓ ಮೇಡಮ್ ಅವ್ರ, ಓ ಮೇಡಮ್ ಅವ್ರ.
ಬಾರಪ್ಪ ಮಾಸ್ತರ. ಏನ್ ಮಾಸ್ತರೋ ಏನ್ ಟೀಚರೋ, ಕುಂಡ್ರ ಬಾ ಇಲ್ಲಿ ಟೇಬಲ್ ಮ್ಯಾಲ. ಬರ್ತಾಳ ಹೊರಗ ಈಗ. ಬಾ ಇಲ್ಲಿ ಬಾ.
ಹಾ, ಬನ್ರಿ ಬನ್ರಿ.
ಸರ, ನಮಸ್ಕಾರ ಸರ.
ಓ ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ.
ಸರ, ಏನ್ರಿ ನಿಮ್ಮ ಆಕಾರ ಏನಿದ?
ಏನಾಗೈತ್ರಿ?
ಏನ್ರಿ ಸರ, ಏನ್ ಇವ್ ನಿಮ್ ಕಾಲಾಗಿನು?
ಹ್ಞೂನ್ರಿ, ನಮ್ಮ ಮನ್ಯಾಗ ಯಾರು ಜೋಡ್ ಹಿಂಗದಾವ್ರಿ ನಾ.
ಕರ್ಮಪ್ಪ ಇದ. ಬರ್ರಿ ಹೋಗುಂ ಬರ್ರಿ.
ನಡ್ರಿ. ಓ ಸರ, ಆ ಹೆಣ್ಮಗಳು ಮಾತಾಡ್ಸಕ್ ಹೋಗ್ಬೇಡ್ರಿ.
ಸರ್. ಯಾಕ್ರಿ?
ಏ ಮ್ಯಾಲ್ ಕರಿಯೋತ್ನ ಕಾಲ್ ಮರ್ಲಿ ಬಡದಾರ ಮತ್ತೆ ಕರುತಾಳ ಮ್ಯಾಲ್ ನಮ್ಮನ್ನ.
ಯಪ್ಪ.
ಸುಮ್ಮನೆ ಇರಿ, ಸುಮ್ಮನೆ ಅಲ್ಲಿ ಮ್ಯಾಲ್ ಕುಂಡ್ರು, ಇಲ್ಲಿ ಬೇದಿಗಿದ್ದಾಳ, ಇಲ್ಲೇ ಕುಂಡ್ರುನು.
ಆದ್ರೂ ನಮಸ್ಕಾರ ಮಾಡ್ಬೇಕಲ್ರಿ ನಮ್ ಧರ್ಮ.
ನಮಸ್ಕಾರ ಮಾಡೋದಾತ್ರಿ, ಇಲ್ಲೇ ಕುಂಡ್ರು, ಮ್ಯಾಲ ಎಲ್ಲಾರ ಹೋಗಿ ಕೂತಿರಿ ನೀವು.
ಬರ್ರಿ ಸರ. ಮತ್ತೇನ್ ಕುಂದಿರ್ತೀರಿ, ಟೈಮ್ ಬಾಳ ಆಗೈತಿ.
ಹ್ಞೂನ್ರಿ.
ನಡ್ರಿ ಹೋಗುನು.
ಹಾ.
ಮೇಡಮ್ ಅವ್ರ, ಓ ಮೇಡಮ್ ಅವ್ರ, ಟೈಮ್ ಬಾಳ ಆಗೈತಿ, ಬರ್ರಿ ಹೋಗುನು.
ಅಯ್ಯ ಸರ, ಈಗ ಬಂದ್ರೇನ್ರಿ? ಅಯ್ಯ ಬರ್ರಿ, ಒಳಗ್ ಬರ್ರಿ, ಚಾ ಕುಡ್ದು ಬರ್ರಿ.
ಬ್ಯಾಡ ಬ್ಯಾಡ್ರಿ ಮೇಡಮ್ ಅವ್ರ, ಬ್ಯಾಡ್ರಿ, ಟೈಮ್ ಬಾಳ ಆಗೈತಿ, ಬರ್ರಿ ಹೋಗುನು.
ಓ ಚಾ ಆತ್ರಿ, ಚಾ ಕುಡ್ದು ಹೋಗುನು.
ಬ್ಯಾಡ್ ನಡ್ರಿ, ಮತ್ತ ಅವ್ರ ಮೊದ್ಲ ಬೆರಿಕ್ ಅದಾರತ್ತೀರಿ, ನೀವು ಚಾಕ್ ಹೇಳ್ತಿರ್ಲ.
ಚಾ ಮೊದ್ಲ ಮಂದ ಮನ್ಯಾಗ ಕುಡ್ದು ಬಂದಿಲ್ಲ ನಾ.
ಬ್ಯಾಡ್ ಬಿಡ್ರಿ.
ಸಾಕಾತಪ್ಪ.
ತಡ್ರಿ ಸರ್, ಸ್ವಲ್ಪ ಪೌಡ್ರ್ ಹಚ್ಕೊಂಡ್ ಬರ್ತೀನಿ ಮುಖಕ್ಕ. ಒಂದ್ 10 ನಿಮಿಷ ತಡ್ರಿ, ಬಂದೇ ಬಿಡ್ತೀನಿ.
ತಣ್ಣಗ ತಳಿಯವ. ಅಲ್ಲ, ಈಗ 12 ಆಗೈತೆ ಟೈಮ್, ಇನ್ನೇನು ಒಂದ್ ಎರಡ್ ಮಾಡಾಕಿ ಐಕಿ ನನ್ಗೆ ಗೊತ್ತಾತಳ.
ಓ ಮೇಡಮ್ ಅವ್ರ, ಆ ಜನಗಣತಿ ಬುಕ್ಕ ತಗೊಂಬರ್ರಿ ಬರುವಾಗ.
ಆಯ್ತಾಯ್ತು ತೋರಿ ಸರ್, ತೊಗೊಂಬರ್ತೀನಿ. ಅತ್ತಿ, ಹೋಗ್ ಬರ್ತೀನ್ರಿ ನಾನು.
ಹೋಗ್ ಬಾರ, ಹೋಗ್ ಬಾ.
ಅಡಿಗೆ ಎಲ್ಲ ಮಾಡಿಟ್ಟಿನಿ ನೋಡ್ರಿ.
ಅಡಿಗೆದು ಮಾಡ್ಕಿಸಿಂದ ಹೇಳಿ ಹೋಗ ಅವಂಗ.
ಹೇಳಿ.
ಮಗ ರಾಮಗ.
ಊಟ ಮಾಡ್ರಿ.
ಮಾಡ್ತೀವಳ, ಅದೇನ್ ಹೋಗೈತ್ ನೋಡು ಮುದು.
ಅಲ್ಲೇ ಏನ ಮಾಡಾಕತ್ತಾರ ತಗೋರಿ. ರೀ ರೀ, ಏ ಬರ್ರಿ.
ಯಾಕೆ?
ಹೋಗ್ ಬರ್ತೇನ್ರಿ ನಾನು.
ಎಲ್ಲಿ ಗಣತಿ ಕೊಂಟಿ?
ಹಾ.
ಅಲ್ಲಲ್ಲಿ ನಿನಗೆ ಸರ್ಕಾರದಿಂದ ತಿಂಗಳ ತಿಂಗಳ ಪಗಾರ ಬರ್ತೈತಿಲ್ಲ, ಈ ಗಣತಿ ಡ್ಯೂಟಿ ಯಾಕೆ ಹಾಕಿಸ್ಕೊಂಡಿ? ಅಲ್ಲ, ಇಂಥ ಬಿಸಿಲಾಗ ನೀ ಅಡ್ಡಾಡಿದ ಕಪ್ಪು ಹೊಡಿದಿಲ್ಲ.
ನಾ ಏನ್ ಮಾಡ್ಲಿ? ನಾ ಹೇಳಿ ಹಾಕ್ಸೋತೇನೆ ನಾನು? ಅವ್ರ ಹಾಕಿರ್ತಾರ.
ಹೇಳ್ಬೇಕಾಗಿತ್ತು.
ಏನಂತ?
ನನಗೆ ಆರಾಮಿಲ್ರಿ, ಗಣತಿ ಡ್ಯೂಟಿ ಆಗುದಿಲ್ಲ, ಸಾಲಿ ಡ್ಯೂಟಿ ಆಟ ಮಾಡ್ತೀನಿ ಅಂತ ಹೇಳಿ.
ಅವ್ರಿಗೆ ಹೆಂಗ್ ಗೊತ್ತು? ನನ್ನ ಗಂಡ ನನ್ ಬಿಟ್ಟ ಇರಕ್ ವಲ್ಲ ಅಂತ ನನ್ನದು.
ಏನೋಪ್ಪ, ಸರ್ಕಾರಿ ನೌಕರಿ, 15 ದಿನ ದಸರಾ ಸೂಟಿ ಸಿಕ್ಕೈತಿ, ಎಲ್ಲ ಟೂರಿಗೆ ಹೋಗ್ಬೇಕಂತ ಆಸೆ ಇಟ್ಟಿದ್ದೆಲ್ಲ, ಈ ಗಣತಿ ಡ್ಯೂಟಿ ಹಾಕಿ ಎಲ್ಲಾ ಮಣ್ಣು ಹಾಕ್ಬಿಟ್ರು ನೋಡ್ ಸರ್ಕಾರ.
ಹೋಲ್ ಬಿಡು. ಇನ್ನೊಮ್ಮೆ ಬರ್ತೀನಿ, ಹೇಳ್ತೀನಿ ರಜಾ ಕೊಡಕ್.
ಅವನ್ನ ಕರ್ಕೊಂಡ್ ಹೋಗ, ಇರ್ಲಿಕ್ಕಂದ್ರ ಅವನ್ನ ಕಳಿಸಿ ಬಿಡ ಗಣತಿ ಮಾಡಾಕ. ನೀ ಮನೆಯಾಗಿರ. ಎರಡ್ರಾಗ ಒಂದ್ ಮಾಡ್ರಿ. ಏನ್ ಅದಿರಿ ಇಲ್ಲ ಅಟ್ ಜಗದಾಗ. ಹೋಗ್ರಿ ಹೋಗ್ರಿ, ಅವನ್ನ ಕರ್ಕೊಂಡ್ ಹೋಗ. ಹೋಗಪ್ಪ, ಸೆರಗ್ ಹಿಡ್ಕೊಂಡ್ ಹಿಂದಿಂದ ಹಿಗ್ತಾ ನೋಡಿ ಏನ್ ಅಂದ್ರ ಪುಣ್ಯದ.
ಯವ್ವ, ಯಾಕೆ ಬೇ ಹೆಂಗ್ ಮಾತಾಡ್ತಿ? ಅಲ್ಲ, ಬಿಸ್ಲಾಗ ಹೋಗಿ ನನ್ನ ಹೆಂಡತಿ ದುಡ್ಕೊಂಬರಾಗತ್ತಾಳ, ಗೊತ್ತರ ಆಕತಿಲ್ಲ ನಿನ್ಗೆ? ಅಲ್ಲ, ನಮ್ಮಪ್ಪ ನಿನಗೆ ಈ ರೀತಿ ಪ್ರೀತಿ ಮಾಡ್ತಾನಲ್ಲ, ಅವಾಗ ಹಿಂಗ ಮಾತಾಡ್ತಿದ್ಲೆ ನಿಮ್ಮ ಅತ್ತಿ? ತೋರ್ಸು ಮಾತಾಡ್ತ.
ಹೋಲ್ ಬಿಡಮ್ಮ, ಹಂಗೆಲ್ಲ ತಾಯಿಗೆ ಮಾತಾಡ್ಬಾರ್ದು. ಹೋಗ್ಬರ್ಲಿಕ್ಕೆ ಹಂಗಾರ ನಾ ಹುಷಾರು. ಹ್ಮ್ ಹ್ಮ್ ಹ್ಮ್.
ಓ ಬಾ. ಸಾವ್ಕಾಸ್ ಹೋಗು, ಓಣ್ಯಾಗ ನಾಯಿಗಿ ಇರ್ತಾವ, ನೋಡ್ಕೊಂಡ್ ಅಡ್ಯಾಡು.
ಮಾವಾರ, ಹೋಗ್ ಬರ್ತೀನ್ರಿ ಡ್ಯೂಟಿ.
ಮೇಡಮ್ ಅವ್ರ,
ಹಾ.
ನಿಮ್ಮ ಮಾಮಾರ್ ಈ ವಯಸ್ಸಿನಾಗ ಇಟ್ಟು ಸ್ಟ್ರಾಂಗ್ ಅದಾರು, ಇನ್ನು ಆ ವಯಸ್ಸಿನಾಗ ಹೆಂಗ ಹತ್ತನ್ರಿ ನಾ?
ಏ, ಬಾರಿ ಒಳ್ಳೆಯವ್ರಿ ನಮ್ಮ ಮಾವಾರು. ಸರ, ಏನ್ರಿ ನಿಮ್ ಆಕಾರ ಇದು? ನೈಟ್ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದಿರಲ್ಲ?
ಯವ್ವ, ದೊಡ್ಡ ಸುದ್ದಿ ಐತಿ ಬಾ ನಮ್ದು.
ಯಾಕ?
ಮನ್ಯಾಗ ನಾನು ಹೆಂಡತಿ ಒಬ್ಬಾಕಿದಾಳ, ಬಾಂಡೆ ಮಾಡ ನಾವ ತಿಕ್ಕಬೇಕು, ಕಸ ನಾನ ಹೊಡಿಬೇಕು, ಅಡ್ಗಿ ಮಾಡ್ಬೇಕು. ಇವನ್ನೆಲ್ಲಾ ಮಾಡಿಟ್ಟು ಬರ್ಗೊಡ್ದ ಅವನವನ ಅವು ಏನ ಅರ್ಬಿಗಳದಾವಲ್ಲ, ಅವು ಇಸ್ತ್ರಿ ಅರ್ಬಿ ಸದೇ ಒಗದ್ ಅವನು ಒಗದ್ ಹಾಕ್ಬಿಟ್ನಿ. ಅದ ಸಂಬಂಧ ಇವನ್ ಹಾಕೊಂಡ್ ಬಂದ್ಬಿಟ್ನಿವ.
ಏನ್ ನೋಡ್ರಿ, ಗಂಡ ಚಲೋ ಇದ್ರ ಹೆಣ್ ಚಲೋ ಇದ್ರ. ನನ್ ಗಂಡ ದೇವ್ರ ಅಂತವ್ರು.
ಯವ್ವ, ದೇವ್ರ ಪಾಡ.
ಏ, ನನ್ ಗಂಡ ನಮ್ಮ ಮಾವ ಶ್ರೀರಾಮಚಂದ್ರ ನೋಡ್ರಿ, ಏನ್ ಅಂತ ದೇವ್ರ ಅಂತವ್ರು ಸಿಕ್ಕಾರ ನನಗ್.
ಕರಮ್ ಏನ್ ಅಡ್ಡಾಡ್ಬೇಕೇನ್?
ಎಷ್ಟ್ ಮನಿ ಆದ್ರಿ ಮೇಡಮ್ ಅವ್ರ ನಿನ್?
ಓ ಮೇಡಮ್ ಅವ್ರ, ನೀವು ಯಾವ ಏರಿಯಾ ಮಾಡ್ಕೋತೀರಿ ಈಗ?
ಏನ್ರಿ? ಈ ಕಡೆ ಹೋಗ್ತೀವ್ರಿ.
ಹಂಗಾರ ನೀವು ಈ ಕಡೆ ಮಾಡ್ಕೋರಿ, ನಾನು ಆ ಏರಿಯಾ ಮಾಡ್ಕೊಂಡ್ ಬರ್ತೇನ್ರಿ.
ಇವ್ರ ನನ್ನ ಜೊತೆ ಬಿಟ್ಟು ಹೋರಿ ಮತ್ತೆ.
ಹ್ಞೂ, ನೀವು ಅವ್ರನ್ನ ಕರ್ಕೊಂಡ್ ಹೋಗ್ರಿ, ನಾವ್
ನಾವಿಬ್ರು ಮಾಡ್ಕೋತೀವ್ರಿ.
ಹಾ, ಆಯ್ತ್
ಮಾಡ್ಕೋತ ನೋಡ್ರಿ. ಇಲ್ಲಿ ಎಷ್ಟ್ ಆದಟ್ ನಾ ಮಾಡ್ಕೋತೇನ್ರಿ. ಮಾಡ್ಕೊಂಡ್ ಆಮೇಲೆ ಭೇಟಿ ಹಾಕನ್ರಿ ನೀವು ಬಂದ್. ಇಲ್ಲಿಕಂದ್ರ ನಾ ಫೋನ್ ಹಚ್ತೇನ್ರಿ ನಿಮ್ಗೆ.
ಆಯ್ತು. ಹಾ,
ಎಲ್ಲ ಹೇಳ್ರಿ ಸರ್, ಬೆಳಗ್ಗೆ ಬಂದು ನೀವು ಸ್ಕೂಲ್ನಾಗ ರಿಪೋರ್ಟ್ ಕೊಡಕತ್ರಿ.
ಅಷ್ಟ್ ಮಾಡೋಣ್ರಿ. ಭೇಟಿ ಆದ್ರ ಹಂಗ್ರಿ, ಭೇಟಿ ಆಗ್ಲಿಲ್ಲ ಅಂದ್ರ ಬೇಕಾರ ಮುಂಜಾನೆ ಅಲ್ಲೇ ಕೊಡ್ತೇನ್ರಿ ರಿಪೋರ್ಟ್.
ಆಯ್ತ್
ಹ್ಞೂ,
ಆಯ್ತ್ ಆಯ್ತ್ ತೋರ್
ನೀವು
ಹುಷಾರ್ರಿ ಒಬ್ರ.
ಹೋಗ್ಬರ್ರಿ.
ಬರಾತ್ರಿ? ಹ್ಞೂ.
ಹ್ಞೂ ನಡ್ರಿ ಸರ್. ಮೇಡಮ್ ಅವ್ರ, ನಾವ ತಳಗಿನ ಏರಿಯಾ ಹೋಗೋಣ್ರಿ ಮೇಡಮ್ ಅವ್ರ.
ನಾವ್ ಈ ಕಡೆ ಹೋಗೋದೇನ್ರಿ? ಹಾ
ಅವ್ರು ಮುಗಿಸ್ಕೊಂಬಂದ ನಾಳೆಗೆ ಅಲ್ಲಿ ರಿಪೋರ್ಟ್ ಕೊಡವಲ್ರಕ್ ನಮ್ಗ. ತಳಗಿನ ಏರಿಯಾ ಹೋಗ್ಬಿಟ್ಟು ಬರ್ರಿ ನಾವು. ಸರ್ ಹುಷಾರ್ರಿ, ನಾಯಿ ಐತಿ ಬಾಳ ಇರ್ತಾವ ಅಲ್ಲಿ.
ಬರ್ರಿ ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ.
ಹಾ ಸರ್ ನಮಸ್ಕಾರ ರೀ.
ನಮಸ್ಕಾರ ಹಿರಿಯರ.
ಸರ್ ನಮಸ್ಕಾರ, ಬರ್ರಿ.
ಕುಂದ್ರಿ ಬರ್ರಿ, ಭಾಳ ಹೊತ್ತನ ಆಗದ್ ಬರೀದು.
ಬರ್ರಿ ಸರ್,
ಕುಂದ್ರಿ.
ಜನಗಣತಿ ಬಂದೀವ್ರಿ ಸರ್.
ಹಾಂ, ಚಲೋ ಆತಾಡ್ರಿ, ಮಾಡ್ಕೋರಿ.
ಎಷ್ಟ್ ಮಂದಿ ಇದೀರಿ ಮನ್ಯಾಗ?
ತೋರಿ ಮೇಡಮ್ ಅವ್ರ.
ಬರ್ಕೋರಿ ಸರ.
ಮನ್ಯಾಗ ಒಂದ್ ಐದಾರು ಮಂದಿ ಇದ್ರಿ.
ಐದಾರು ಮಂದಿ ಇದಾರೆ.
ಹ್ಞೂ.
ತಡ್ರಿ ತಡ್ರಿ.
ಮಗ ಸೊಸಿ ಮೊಮ್ಮಕ್ಳು ಎಷ್ಟ್ ಮಂದಿ ರೀ?
ಅದಾರ್ರಿ. ಇಬ್ಬರ್ರಿ.
ಇಬ್ರು.
ನಿಮ್ ಮಿಸ್ಸಸ್ ರೀ?
ಎಲ್ಲವ್ರಿ.
ಎಲ್ಲವ. ನಿಮ್ ಹೆಸರು ರೀ?
ವೆಂಕಾಪ್ರಿ.
Aadhaar card, PAN card, ರೇಷನ್ ಕಾರ್ಡ್, ಫ್ರಿಜ್ಜು?
ಐತ್ರಿ, ಎಲ್ಲ ಐತ್ರಿ. ಎಲ್ಲ ಅದಾವ್ರಿ. ಎಲ್ಲ ಐತ್ರಿ.
ಫ್ರಿಜ್ ಐತ್ರಾ?
ಐತ್ರಿ.
ಟಿವಿ ರೀ?
ಇವು ಇಲ್ರಿ.
ಟಿವಿ ಇಲ್ಲ. ವಾಷಿಂಗ್ ಮೆಷಿನ್ ರೀ?
ಇಲ್ರಿ.
ಆಡ್ ಪಾಡ್ ಎಷ್ಟ್ ಅದಾವ್ರಿ?
ಆಡ್ ಎರಡು ಅದಾವ್ರಿ.
ಹಿಕ್ಕಿ ಒಂದ್ ಇಟ್ ಹಾಕ್ತಾವನ್ರಿ?
ಒಂದ್ ಎರಡು ಅಡಿಗೆ ಹಾಕ್ತಾವ್ರಿ.
ಇದ್ರಾಗ ಆಪ್ಷನ್ಸ್ ಇಲ್ರಿ ಮೇಡಮ್ ಅವ್ರದ.
ಯಾ ಬರ್ಕೋರಿ ಸುಮ್ಮನ. ಮತ್ ಏನ್ರ ಬೇಕಾದ್ರ ಮತ್ ವಾಪಸ್ ಬರ್ತೀರನ? ದನ ಇಲ್ರಿ.
ದನ ಇಲ್ರಿ.
ಅವ್ರ ಸಗಣಿ ಅಟ್ ಹಾಕ್ತಿದ್ದ ಕೇಳ್ತಿದ್ವಿ.
ಇಲ್ಲ,
ಇಲ್ರಿ, ದನ ಇಲ್ರಿ.
ಇಲ್ರಿ. ಹಾ ಆಯ್ತ್. ನೀರ್ ಪಾರ್ ಮತ್ ಹಿಂಗೆಲ್ಲ ಈ ಬ್ಯಾರೆಲ್ಲ ತುಂಬಿಡ್ಬೇಡ್ರಿ, ಮತ್ ಹಿಂಗ ಉಳಿಸ್ಬಿಡ್ತೀವಿ ನೋಡ್ರಿ ನಾವ್ ಬಂದ್.
ಇಲ್ರಿ, ಅರ್ಧ ಇಲ್ಲ ರೀ, ಇಲ್ಲ ರೀ,
ನೀರ್ ಅದಾವ್ರಿ ಅದ್ರಾಗ.
ಹಾ, ನೀರ್ ಅದಾವ್ರಿ, ಅದ್ ಉಳಿಸ್ಬಿಡ್ರಿ ಮತ್ತ ಸಂಜೆ ಬಂದ.
ಖಾಲಿ ಮಾಡ್ತೀವ್ರಿ.
ಹಾ ರೀ. ಹುಡುಗರು ಆಧಾರ್ ಕಾರ್ಡ್ ಅದೆಲ್ಲ ಅದಾವ ಇಲ್ರಿ?
ಎಲ್ಲ ಅದಾವ್ರಿ, ಅದಾವ್ರಿ.
ಮೊಮ್ಮಕ್ಳು ಎಟ್ ಅದಾವ ಕೇಳ್ರಿ.
ಮೊಮ್ಮಕ್ಳು ಮೂರ್ ಅದಾವ ಅಂದ್ರಿ.
ಇಬ್ರು ಅದಾರ.
ಇಬ್ಬರು ಅದಾರ?
ಹ್ಞೂ, ಇಬ್ರು ಅದಾರ.
ನಿಮ್ಮ ಎಟ್ರಿ?
ಅವ್ರಿಬ್ರು ಮಗ ಸೊಸಿ, ನೀವ್ ಗಂಡ ಹೆಂಡತಿ, 6 ಮಂದಿ ಇದೀರಿ.
ಹ್ಞೂ. ಆರು ಮಂದಿ.
ಹೆಣ್ಮಕ್ಳು ಇಲ್ಲನ್ರಿ?
ಇಲ್ರಿ, ಕೊಟ್ಟೂರಿ ಪಾಟ್ ಮಂದಿ ಅದ ಒಬ್ಬಾಕಿ ಅದಾರ.
ಅಲ್ಲ ಅದಾರ, ಒಟ್ಟ ಎಷ್ಟ್ ಮಂದಿ ಅದಾರಿ? ಹಾ ಹಾ, ಇಬ್ರು ಮಕ್ಕಳ್ರಿ.
ಹಜಾರ ಒಂದ್ ಕಿವಿ ಮಾತು ಹೇಳ್ತನ, ಹೆಣ್ಮಕ್ಳು ಇರ್ಲಿಕ್ಕಂದ್ರ ರೇಷನ್ ಕಾರ್ಡ್ನು ಬಂದಾಗು ಪೊಸಿಷನ್ ಅದ, ಹುಷಾರ್ರಿ.
ಹೇಳ್ರಿ. ಏ ಅದಾರ ಹೇಳ್ರಿ, ಎಲ್ಲ ಬರಾಬರಿ ಐತೆ ಹೇಳ್ರಿ.
ಹ್ಞೂ.
ಮತ್ತೆ ಇನ್ನ ಎರಡ್ರ ಮ್ಯಾಗ ಆಪರೇಷನ್ ಮಾಡ್ಸ್ಕೊಂಡ್ ಬಿಡ್ರಿ, ನಾ ಮಾಡ್ಸಂತ ಹೇಳ್ರಿ ನಿಮ್ ಮಿಸ್ಸಸ್ಗೆ.
ಏ ಮಾಡ್ಸಿವ್ ಹೇಳ್ರಿ, ನಾವೀಗ ಆಗ ಮಾಡ್ಸಿವ್ರಿ.
ಅಲ್ಲಿ ನೀವು ನೋಡ್ರಿ, ಇನ್ನೊಂದ್ ನಾಲ್ಕ್ ಕಡೆ ಹಂಗ್ ಕಾಣಕತ್ತೀರಿ ನೀವ್, ಯಾಕೋ ರೊಚ್ಚಿಗೆತ್ತು.
ಏ ಇಲ್ಲ ಹೇಳ್ರಿ, ಇಲ್ಲ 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 ಹೇಳ್ರಿ, ಮಾಡ್ಸಿವ್ ಹೇಳ್ರಿ.
ಮತ್ತೇನೈತ್ ನೋಡ್ರಿ.
ಮಾಡ್ಸಿವ್ರಿ.
ಕುರ್ಚಿ ಬ್ಯಾರೆಲ್ಲ ಅದಾವಿಲ್ರಿ ಮನ್ಯಾಗ?
ಅದಾವ, ಎರಡು ಅದಾವ ನೋಡ್ರಿ.
ಇಲ್ಲಿ ಗಾಡಿದೊಂದು ಕೇಳ್ಯಾರ ನೋಡ್ರಿ ಆಪ್ಷನ್.
ಎರಡ್ ಕುರ್ಚಿ. ಗಾಡಿ ರೀ ಯಾವ್ದ್ರಿ?
ಗಾಡಿ ಐತ್ರಿ. ಅದು ಯಾವ್ದು ಐತೆನ ರೀ.
ಅಲ್ಲ ಸೈಕಲ್ ಮೋಟ್ರ್ ಐತಿ, ಕಾರ್ ಐತ್ರಿ?
ಸೈಕಲ್ ಮೋಟ್ರಿ.
ಕಾರ್ ಇಲ್ರಿ.
ಇಲ್ರಿ.
ಹ್ಮ್
ಮತ್ರಿ ಮೇಡಮ್ ಅವ್ರ ಆತಲ್ರಿ.
ಹ್ಮ್ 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 ಇವೇನ್ ಮೆಣಸಿನ್ಕಾಯಿ ಹಾಕಿರಲ್ಲ?
ಮೆಣಸಿನ್ಕಾಯಿ ಬೇಕಲ್ರಿ ಮತ್ತೆ ಖಾರಕ್ಕೆ ರೀ.
ಅವನು ಬರ್ಲೇನ್ರಿ?
ಅಲ್ರಿ ಸರ್, ಸ್ವಲ್ಪ ಕೇಳಿದ್ರ ಕೊಡ್ತಾರೇನ್ರಿ ಅವ್ರು ಮೆಣಸಿನ್ಕಾಯಿ ಅದು ಇದು?
ಹ್ಞೂ ತಡ್ರಿ ಕೇಳೋಣ್ಗಪ್ರಿ ಒಂದ್ ಸ್ವಲ್ಪ.
ಒಯ್ಮನ್. ಹ್ಮ್
ಅಜಾರ, ಏನ ಮೆಣಸಿನ್ಕಾಯಿ ನಿಮ್ಮ ಹೊಲ್ದಾನು ಏನು ಮಂದಿ ಹೊಲ್ದಾನು ರೀ?
ಹ್ಞೂ ರೀ. ಏ ನಮ್ಮ ಹೊಲ್ದವ್ರು ರೀ.
ನಿಮ್ಮ ಹೊಲ್ದಾನು ರೀ?
ಹ್ಞೂ ರೀ.
1 ಕಿಲೋ
ಏ ಹಂಗೆ ಸಿಗಂಗಿಲ್ಲ ಹೇಳ್ರಿ ಅವು.
ಸಿಗಂಗಿಲ್ಲ.
ತುಟ್ಟಿ ಅದಾವ್ರಿ, ಕೊಡಂಗಿಲ್ಲ ರೀ ಅವು.
ಬಳ್ಳೊಳ್ಳ್ಯಾರ ಕೊಡ್ಬೇಕಾಗಿತ್ತಿಲ್ರಿ ಒಂದ್ ಪಾವ್ ಕಿಲೋ.
ಯಾವ ಇನ್ನೊಮ್ಮೆ ಬಂದಾಗ ಕೊಡ್ತೇವ್ರಿ ಮೇಡಮ್ ಅವ್ರ. ಇನ್ನೊಮ್ಮೆ ಜನತೆಗೆ ಜನಗಣತಿ ಬರ್ತಲ್ರಿ, ಅವಾಗ ಕೊಡ್ತೀವಿ.
ನೀವೇನ್ರಿ ಮುದುಕ ನಮ್ಕಿತ ಬೇರೆ ಅದಾನಲ್ಲ.
ಬರೀ ಕದ ನೋಡ್ರಿ.
ಏ ಇಲ್ರಿ ಹೇಳ್ರಿ, ಮತ್ತೆ ಇದ್ದದ್ದು ಹೇಳ್ಬೇಕಲ್ರಿ. ಇನ್ನೊಮ್ಮೆ ಬಂದಾಗ.
ಆಯ್ತಾಯ್ತು ತೋರಿ, ನಿಮ್ ನೋಡಿದ್ರ ಗೊತ್ತಾಯ್ತು ಏನೋ ಕೊಡಂಗಿಲ್ಲ ಅಂತ ಹೇಳಿ.
ಹಾಂ, ಆಯ್ತು ಹೇಳ್ರಿ.
ಚಾತ್ ಏನ್ ಮಾಡಿಸ್ಬೇಡ್ರಿ,
ಚಾರ್ ಮತ್ತೊಮ್ಮೆ ಬಂದಾಗ ರೀ.
ನಾವ್ ಕೇಳಂಗಿಲ್ಲಲ್ರಿ.
ಆಯ್ತು ಹೇಳ್ರಿ.
ಹೋಗುಣ್ರಿ ಮೇಡಮ್ ಅವ್ರ,
ಹೋಗಿ ಬರ್ರಿ.
ಬರ್ತೀವ್ರಿ,
ನಮಸ್ಕಾರ.
ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ ಮೇಡಮ್ ಅವ್ರ.
ನಮಸ್ಕಾರ. ಏ ಯಪ್ಪೋ, ಹಿಂಗ್ ಮಾಡಿ ಏಟಾರ ಗಳಿಸಿ ಅಯ್ಯಪ್ಪ.
ಏನ್ ಎಲ್ಲ ಕುತ್ಕೊಂಡು ಹೋಗುದ್ರಿ.
ಯಪ್ಪ, ಏನ್ ಬಿಸಿಲ್ರಿ, ಟೈಮ್ ಒಂದ್ ಆಯ್ತು.
ಭಾಳ ಬಿಸಿಲೈತಿ ಮೇಡಮ್ ಅವ್ರ.
ಏ ಬಾಗ್ಲಾಕ್ಯಾರಲ್ರಿ ಇವ್ರು.
ಇವ್ರೇನ್ರಿ ಮೇಡಮ್ ಅವ್ರ, ಎಲ್ಲಾರು ರಾತ್ರಿ ಬಾಗ್ಲ ಹಾಕೋದ್ ನೋಡಿನಿ, ಇವ್ರು ಮಠ ಮಠ ಮಧ್ಯಾಹ್ನದಾಗ ಬಾಗ್ಲ ಹಾಕ್ಯಾರಲ್ರಿ.
ಸರ, ಅವ್ರ ಪರ್ಸನಲ್ ನಮ್ಗೆ ಯಾಕ್ ಬೇಕ? ನಾವ್ ಎದಕ್ ಬಂದೀವಿ ಕೆಲ್ಸಕ್ಕ?
ಹಿಂಗ ಮಧ್ಯಾಹ್ನದಾಗ ಬಾಗ್ಲ ಹಾಕಿ ಜನಸಂಖ್ಯೆ ಹೆಚ್ಚಾಗೈತ್ರಿ ಮೇಡಮ್ ಅವ್ರ ಜನಗಣತಿಗೆ.
ತೋ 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 ಆಗ್ಲಿ ಬಿಡ್ರಿ. ನಮ್ಮಪ್ಪನ ಮನೆ ಗಂಟು ಹೋಗೋತಾನ. ತೆಗೀರಿ ಬಾಗ್ಲ, ಸ್ವಲ್ಪ ಬಡೀರಿ. ಯಾರದ್ರಿ? ಏ ಶಾಣ್ಯಾರದ್ರಿ, ಹೋರಿ ಬಾಗ್ಲ ಬಾರ್ಸಕ್ ಹೋರಿ.
ಏನ್ರಿ ಮೇಡಮ್ ಅವ್ರ, ನಿಮ್ ಕಣ್ಣಿಗೇನ್ ಬಾಗ್ಲ ಬಡಿಯೋಂಕ ಅಂತ ನನ್ನ?
ಹಂಗಲ್ರಿ ಸರ, ನಿಮ್ ಬಾಗ್ಲ ಬಡಿತಾರಲ್ರಿ, ಯಾರದಾರ ಕರೀರಿ ಅಂದಾರ, ಇಲ್ಲೇ ಕರೀರಿ.
ನನಗ ಆಗೋದಿಲ್ಲ ನೋಡ್ರಿ, ಬೇಕಾದ್ರ ನೀವು ಬಿಡ್ರಿ ಬಾಕ್ಲ.
ಏ ಸರ, ನಾ ಹೆಣ್ಮಗಳ ಅದೀನ್ರಿ, ಯಾರ ಒಳಗ್ ಗಂಡ್ಮಕ್ಳು ಇದ್ರಿ ಹೆಂಗ್ ಮಾಡೋದು? ಮಾಡ್ರಿ.
ಕರ್ರಮ್ಮಪ್ಪ ಇದ ಹೆಣ್ಮಕ್ಳು ಇದೊಂದು ಬಾಯ್ಪಾಟ್ ಮಾಡಿ ಬಿಟ್ಟಿರ್ತಾರ ನೋಡ. ಇನ್ ನಾ ಹೋಗಿ ಬಾರಿಸ್ಬೇಕ ಬಾಕ್ಲ? ಒಳಗೇನ್ ಗಂಡ್ಮಕ್ಳು ಅದಾರು, ಹೆಣ್ಮಕ್ಳು ಅದಾರು, ಇನ್ ಯಾವ ಡ್ರೆಸ್ ಮ್ಯಾಗ ಇರ್ತಾವ. ಸರ, ಓ ಸರ.
ಅಯ್ಯೋ ನಾವು ಈ ಸಲ ರೇಟ್ ಬರ್ಲಿ ಬೀಡ್ಲಿ, ಸುಮ್ಮನೆ ಹೋಗಿ ಮನೆ ಮನೆಗೆ ಒಂದೊಂದು ಬಗ್ಸಿ ಪಾಟ್ ಬಂದ್ಬಿಡ್ತೀವಿ ಎಲ್ಲರಿಗೂ. ಸಾಕಾಗ್ಬಿಡತ್ತಪ್ಪ. ದೀಪಾವಳಿ ಮುಗಿದ ಮೇಲೆ ಮಾಲ್ ನೋಡ್ಬೇಕು ಈ ಸಲ. ದೀಪಾವಳಿ ಮುಗಿದ ಮಾರಿ ಬಿಡ್ತೀನಿ. ಅದು ಅಲ್ಲಿ ಇವರೆಲ್ಲ ರೆಡಿ ಆಗ್ಯಾರ ಇಲ್ಲಿ ಇನ್ನು. ಈ ಹೆಣ್ಮಗಳೆಲ್ಲ ಹೋಗ್ಬೇಕನ್ನಕತ್ತಿದ್ಲು, ಏನೇನು ಮಾಡ್ಯಾಳು ಏನೇನು ಸುದ್ದಿ ದೇವ್ರ ಹಿತ್ತದ ಮಾತಾ ಬಂದಾನೆ. ಯಾಕವಾ ಎಲ್ಲೇ ಹೋಗ್ತೀನಿ ಅಂತ ಹೇಳಿದ, ಇನ್ನೂ ರೆಡಿ ಆಗಿಲ್ಲ?
ರೆಡಿ ಆಕತ್ತೀನ್ರಿ ಮಾವಾರ, ಈಗ ಹೋಗ್ತೀನ್ರಿ.
ಹೌದಾ?
ಹ್ಞೂ ರೀ, ಇವತ್ ಬಾಳ ಅಡ್ಡಾಡ್ಬೇಕ್ರ, ಅದಕ್ ಬಿಸಿಲು ಒಂದ್ ಐತಿ, ಅದಕ್ ರೆಡಿ ಆಕತ್ತೀನಿ.
ಹಾಂ ಹ್ಞೂ ಸ್ವಲ್ಪ ಹೊಂಟಿದೇವ, ಸ್ವಲ್ಪ ಪೆರಲಲ್ಲಿ ಹಚ್ಕೊಂಡು ಹೋಗ್ಬಿಡು.
ಹೋಗ್. ನಾ ಏನ್ ಪೇರನಲ್ಲಿ ಹಚ್ಕೊಂಗಿಲ್ರಿ, ಪೌಡರ್ ಆಟ ಹಚ್ಕೋತೀನಿ.
ಹಂಗಲ್ವ ಹೇಳಿದ್ ನಾನು, ಯಾಕಂದ್ರೆ ಬಿಸ್ಲಾಗ ಅಡ್ಡಾಡ್ತಿರಲ್ಲ, ಮುಖ ಕಮ್ರಿ ಬಿಡುತ್ತ, ಅದಕ್ಕೆ ಹೇಳಿದ್ದು. ಹಾ ಹಚ್ಚುವ ಹಚ್ಚುವ. ಇಲ್ಲ ಹೆಣ್ಮಕ್ಳದ್ದು ಹೇಳಿದ್ ನಾನು, ನೀ ಯಾಕೆ ಸಿಟಿ ಬರ್. ಹೌದು, ಎಲ್ಲದನ ನನ್ನ ಮಗ ಕಾಣವಲ್ಲ ಬದ್ಮಾಸ?
ಒಳಗದಾರ,
ಕರಿ ಅವನ.
ಕರ್ತೀನಿ ತಡ್ರಿ. ರೀ ರೀ, ಬರ್ರಿ ಇಲ್ಲಿ, ನಿಮ್ಮ ಅಪ್ಪರ್ ಕರೆಯಾಕತ್ತಾರ.
ತಮ್ಮ, ಇದು ಗಾಳಿಗೆ ಹರಿಯಾಕತ್ತೈತಿ ಇದು. ಇದು ನೋಡ್ರಿ, ಬಿಚ್ಚ ಬಿಡ್ರಿ ಇದನ್ನ. ಬಿಚ್ಚ ಬಿಡ್ರಿ ನೋಡೋಣ, ಬಿಸಿಲೈತೆ ಹೆಂಗಾರ ಒಣಗ್ತಾವ ಉಳ್ಳಾಗಡ್ಡಿ. ತಗೋ, ತೋರಿ ತೋರಿ. ಯಾಕಂದ್ರೆ ಇಷ್ಟು ಉಳ್ಳಾಗಡ್ಡಿ ಮಾರಿದ್ರ ಸತಿ ಇಂತ ತಟ್ಟು ಬರ್ತಾರ ಡೌಟ್ ಐತೆ ನನಗೆ. ಹಾ, ಇದು ತೆಗೆದು ಬಿಡ್ರಿ, ಇದನ್ನ ತೆಗೆದು ಬಿಡ್ರಿ, ಇಟ್ಟು ಬಿಡುನು ಚಂದಾಗಿ. ಇವು ಉಳ್ಳಾಗಡ್ಡಿದ ರೇಟ್ ಒಂದು ಚಲೋ ಆಗಿತ್ತು, ಚಲೋ ಆಕಿತ್ತು, ಜೀವನ ಆಕಿತ್ತು, ಏನಾಗೋದು ಏನು. ತೆಗೆದು ಬಿಡ್ರಿ, ಸಾಕಷ್ಟು ತೆಗೀರಿ. ನೀ ಅದಾದ್ಮೇಲೆ ತೆಂಗಿನ ಗಿಡ ಹತ್ಬ, ಆಮೇಲೆ ಅದೊಂದು ಸ್ವಲ್ಪ ಸ್ವಚ್ಛ ಮಾಡ್ಬಿಡೋಣಂತ. ಹೊಯ್ ಅಂತಂದು ಉಳ್ಳಾಗಡ್ಡಿ ಒಂದು ಬೆಳ್ಕೊಂಡ್ ಕುಂತ ಬಿಟ್ಟಿವಿ. ಅಲ್ಲಿ APMC ಹೋಗ್ಯಾ ಒಟ್ಟ ರೇಟೇ ಇಲ್ಲ ಅಂತಾರ. ಹೋಯ್ಬೇಕಂತಾರ ತರಬೇಡ್ರಿ ಈಗ ತರಬೇಡ್ರಿ ಅಂತ ಅವ್ರು ಅಂತಾರ. ಏನು ಹುರುಪಿಗೆ ಅದು ಬೆಳೆದ್ ಬಿಟ್ಟಿನಿ ನಾನು ಈ ಸಲ ಉಳ್ಳಾಗಡ್ಡಿ. ಹೆಂಗ್ ಮಾಡೋದು ಮಾರೇ? ಓ, ಈ ಸಲ ರೈತರ ಬಾಯ ಮಣ್ಣ ಬಿದ್ದಂಗ ಆತಪ್ಪ ಉಳ್ಳಾಗಡ್ಡಿ. ಏನು ಬೆಳಿಬೇಕು ಏನು ಬೆಳಿಬಾರ್ದು ಒಂದು ಗೊತ್ತಾಗವಲ್ದು. ಅಪ್ಪ ನನ್ನ ಮುಖ ನೋಡತ್ತಿ, ಬಿಚ್ಚ ಬಡ ಬಡ ಬಿಚ್ಚ ಬಿಡು. ಒಲೆ ಅವನು ಅವನು ಮತ್ತೆ ಪ್ಲಾಸ್ಟಿಕ್ ಹರಿದಿಡ್ದು ಗಾಳಿಗೆ. ತಗೋಪ ತಗೋರು, ಸಾಕಸೋರು ತಮ್ಮ. ನಿಮ್ಮ ಪೇಮೆಂಟ್ ಚೊಕ್ಕ ಬರುತ್ತೆ ನೋಡು, ಅದ ಒಂದು ಸಂತೋಷ ನನಗೆ. ಈಗ ಇದು ಹೋದ್ರೆ ಗಾಡಿ ಬಾಡಿಗೆರ ಕೊಡಕ್ಕಾಗತ್ತಿಲ್ಲ ನಂಗೆ ರೊಕ್ಕ ಅಂತ ವಿಚಾರ ಮಾಡತ್ತೀನಿ ನಾ. ಇನ್ನು ಮುಂದೆ ಏನೋ ಒಟ್ಟ ಉಳ್ಳಾಗಡ್ಡಿ ಏನು ಬೆಳಿಬೇಕು ಅನ್ನೋದು ಗುರ್ತಾವತ್ತ ಮಾರ, ರಗಡ ಆಗ್ಬಿಡುತ್ತೆ ನನಗೆ. ಹ್ಞೂ, ಹಿಂಗೈತ್ ನನ್ನ ಪರಿಸ್ಥಿತಿ. ಆವಾಗಿಂದ ನಿನ್ನ ಮುಂದೆ ಹೊಯ್ಕೊಳಕತ್ತೀನಿ ನಾ, ಒಂದರ ಮಾತಾಡು. ಓ, ಮತ್ತ ಸಿಟ್ಟಿಗೆದ್ದು ನೋಡಿದಪ್ಪ ಅವ. ಈ ಉಳ್ಳಾಗಡ್ಡಿ ಇರೋದೇನ ಇವು ಇರೋದೇನ ಎರಡು ಒಂದ ಆತ್ ನೋಡು. ಇದು ರೇಟ್ ಬರಂಗಿಲ್ಲ, ಇವು ಮಾತಾಡಂಗಿಲ್ಲ. ಒಬ್ಬ ಮಾಲಕ್ ಹೊಯ್ಕೋತ ಅಡ್ಯಾಡ್ದು ನೋಡು, ಚಣ್ಣ ಚಣ್ಣ ಸಡ್ಲ ಆತ್ ನಂದು. ಏನ್ರ ಮಾತಾಡ್ರ ಮಾತಾಡ್ಲಿ. ನಾವು ನೀವು ಉಳ್ಳಾಗಡ್ಡಿಗೆ ರೇಟ್ ಇಲ್ಲ, ಇವಂಗ ಮಾತಿಲ್ಲ. ಮಾರಾಕ್ ಹೋದ್ರ ಉಳ್ಳಾಗಡ್ಡಿ ರೇಟ್ ಇಲ್ಲ. ಇವನ್ನೆಲ್ಲ ನಮ್ಗೊಂಡ್ ಕುಂತ ರೈತನ ಬಾಯಾಗ ಅನ್ನ ಇಲ್ಲ. ಶಬಾಷ್, ಎಲ್ಲಾರು ಚಲೋ ಕುಡಿ ನೋಡ್. ಇದು ಬಿಚ್ಚು, ತೆಂಗಿನಕಾಯಿ ಹೋಗ್ಬೇಕಲ್ಲಿ, ಅದೊಂದು ಎಳ್ಳಿರ್ದೊಂದು ಸ್ವಚ್ಛ ಮಾಡೋಣಂತ. ಯವ್ವ ಯವ್ವ ಯವ್ವ.
ಏನು ಅಂದ್ರೆ, ಏನು ಅಂದ್ರೆ, ರೀ, ಏನು ಅಂದ್ರೆ ಬರ್ರಿ.
ಯಾಕ್ರಿ ಯಾಕ್ರಿ ಕರಿತಾ ಇದ್ರ? ನನ್ಗೆ ಒಂದ ಎರಡ ಕೆಲಸ, ಒಳಗಡೆ ಬಾಂಡೆ ತಿಕ್ಬೇಕು, ಬಟ್ಟೆ ಒಗಿಬೇಕು, ಅವರೆಲ್ಲ ಡಬ್ಬ ಹಾಕ್ಬೇಕು. ಅದರಲ್ಲಿ ನೀವು ಆಫೀಸ್ಗೆ ಹೊರಟಿದ್ದೀರಾ, ನಿಮ್ಗೇನು ಕಾಫಿ ಮಾಡ್ಲೋ ಟೀ ಮಾಡ್ಲೋ ಅಂತ ಯೋಚನೆ ಮಾಡ್ತಿದ್ದೆ. ನಿಮ್ಗೆ ಟೀ ಮಾಡ್ಲಾ?
ಏನ್ರಿ ನೀವು, ನಾನು ಎಂದಾದ್ರೂ ಟೀ ಕುಡಿದಿದ್ದೇನ? ಸ್ಟ್ರಾಂಗ್ ಕಾಫಿ ತಂದು.
ಕಾಫಿ, ಓಕೆ ಓಕೆ, ಕಾಫಿ ತರ್ತೀನಿ.
ಸ್ಟ್ರಾಂಗ್ ಇರ್ಬೇಕು.
ಓ, ಸ್ಟ್ರಾಂಗ್, ಡಬಲ್ ಸ್ಟ್ರಾಂಗ್, ಓಕೆ. ಅಂದ ಹಾಗೆ ನನಗೆ ಯಾಕೆ ಕರೆದೆ ನೀನು?
ನಾನ್ ಯಾಕ್ರಿ ಕರ್ಲಿ ನಿಮ್ನ? ನಿಮ್ ತಂದೆಯವರು ನಿಮ್ಮನ್ನ ಕರಿತಾ ಇದ್ರು.
ಸಾಕು ಬಿಡ್ರಿ ಇಲ್ಲಿ ನಿಮ್ಮವ್ರ. ಎಂತೆಂತ ಭಾಷೆ ಎಂತೆಂತವ್ರು ಮಾತಾಡಕತ್ತಿರೋ ನಿಮ್ಮವ್ರ. ಇಲ್ಲಿ ಚಂದ ಕನ್ನಡ ಮಾತಾಡ್ರೆ ನಿಮ್ಮವ್ರ.
ಏ ಮುದ್ಕ, ಅಯ್ಯ ಇದ್ಯಾಕ ಉಳ್ಳಾಗಡ್ಡೆ ಗುಳ್ಳಾಡಕತೈತೆ ಯವ್ವ? ಇದೇನು ಕಾಟ್ ಕಾಟ್ ಮೊದಲ ನಾರ್ತತ್, ಹೊರಸ್ ನಾರ್ತತ್, ಮಗಂದಾಗ ಬಿದ್ರ ಮತ್ತೇನು ಉಳ್ಳಾಗಡ್ಡೆ ಗುಳ್ಳಾಡ್ ಬತ್ತಂದ್ರ ತೀರಾ ಹೊರಸ್ ನಾರ್ತತೆ. ಇದ್ರ ಹಪ್ಪರ್ರಿ, ಇದೇನ್ ಗಂಟು ಬಿದ್ದತೆ ಯವ್ವ?
ಮಾಡುದು ಮಾಡ ಅಂದ್ರ ಮಾವನ ಮುಕ್ಳಿ ತೊಳ್ಯಾಕ ಓಡಾಡ್ತತ್ ನೋಡ. ಇದೇನ್ ಇದ್ರ ತೆಲ್ಯಾನ ಕೂದ್ಲು ಹಾದು ಬಾಯನ ಹಲ್ಲು ಹಾದು ಇದಕ್ ಬುದ್ಧಿ ಬರುವ ದೇವ. ಇದ್ರ ಕೂಡ ಹೆಂಗಾರ ಜೀವನ ಮಾಡೋದು ಏನ್ ಮನೋ ದೇವರಿಗೆ ಗೊತ್ತ. ಹೆಂಗಾರ ಗಂಟ್ ಹಾಕಿದೋ ಯಪ್ಪ ಅವ್ನ ಹೆಜ್ಜೆ ಅಡಗದಿ.
ಮಾರಾಣಿ ಅವ್ರ, ಇಲ್ಲಿ ಎದಕ್ ಬಿದ್ದು ಅಂತ ಗುರ್ತನ್ರಿ.
ಸೂಪರ್.
ನಾ ಮಾಡಿದ ಕಾಣತ್ ನಿನಗ, ಅವ್ರು ಮಾತಾಡೋದು ಕೇಳಲ್ತ ನೀನ್ ಒಟ್ಟ. ಏ ಹಗಲ ನನಗ ಬೈತಲ್ಲ, ಕರೆ ಹೇಳ್ಬಿಡು. ಮದುವೆ ಆಗಿಟ್ಟು ದಿವ್ಸ ಆತು, ಈ ಮಗ ದೊಡ್ಡವಾಗ್ಯಾನ. ಒಂದ್ ಕಡೆ ಸರಾರ ನನ್ನ ಕಡೆ ಮಕ್ಕೊಂಡೆ ಇಲ್ಲ ಇಲ್ಲ, ಅವನು ಹಾಸಿಗೆ ಸುಳಿ ಕೊಟ್ಟು ಅಲ್ಲೇ ಮಲಗಿಸ್ತೀನಿ ನಾನು. ಈ ಕಿಲಿ ಮಕ್ಕೋರಿ ಅಂತಿದ್ದೆ, ವಾಸನೆ ಬರ್ತದ ವಾಸನೆಗೆ. ಏ ನಿಮ್ಮ ನಡೆ ಕಡೆ ಅವ್ರು ಮಾತಾಡೋದು ಬಂದ್ ಮಾಡಂತೇಳ ಅವ್ರಿಗೆ. ಈಗ ಹೇಳ್ತಾನೆ ನಿನಗೆ.
ಅವ್ರ ಅವ್ರದೇನ.
ಚೀ ಚೀ ಚೀ, ಏ ಎದ್ ಬಾರೋ ಏ ಮುದಕ, ಅಯ್ಯ ಬಾರ ಬಾರ ಬಾರ, ಏ ಒಂದೆರಡು ಬಿಸಿ ರೊಟ್ಟಿ ಮಾಡ್ಕೊಂಡ್ ತಿನ್ನು ಬಾರೋ ಮಾರಯ್ಯ ಬಾ. ಅಲ್ಲ ತಂಗಿ, ಚಂದಂಗ್ ಮಾತಾಡ್ಬೇಕು, ಚಂದಂಗ್ ಒದರ್ಬೇಕು.
ಸುಳ್ಳು ಹೇಳ್ತಾನ ಬಿಡ.
ಎಂತಾವ ಇವ ಇವ್ ಮಾತ ಇವೇನ ನಮ್ ಇದ್ರಾಗಿಲ್ಲವ ಮತ್ತ ಹಿಂಗ ನಾವೇನ್ ಮಾತಾಡಿಲ್ಲ ಮತ್ತ.
ಏ ನಾವು ಕನ್ನಡದಾಗ ಮಾತಾಡಕತ್ತೀವಿ, ನಾವೇನ್ ಇಂಗ್ಲೀಷ್ದಾಗ ಮಾತಾಡಕತ್ತೀವೇನ್ರ ಗಂಡ ಹೆಂಡತಿ?
ಅಯ್ಯ ಏನೋ ಟಾಸ್ ಪೂಸ್ ಅಂದ್ರಿವ, ನಮಗೂ ಏನ್ ತಿಳಿದಿಲ್ಲ ಮತ್ತ.
ಅವು ಈ ಕಡೆ ಭಾಷೆ ಎಲ್ಲ ತಗೋರಿ, ಆ ಕಡೆದೆಲ್ಲ ಭಾಷೆ.
ಯಾಕಾಡಿದ ಇವ ಯಾವ್ರ ದೇಶದಾಗ ತಂದಿದನ?
ನಾನೇನ್ ತಂದಿಲ್ಲ, ನಿಮ್ ಮಗ ತಂದಾರ.
ಹೊಡ್ಕೊಂಡ್ ಬಂದ್ರೆ ಹಿಡ್ಕೊಂಡ್ ಬಂದ್ರ
ಏನ್ರ ಮಾತಾಡ್ತೀರಲ್ರಿ ನೀವು?
ಭಾಷೆ ಯವ್ವ ಭಾಷೆ.
ರೀ ತೊಂಬರಿ ಕಾಫಿನ.
ಯವ್ವ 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 ಎಂತಿಂತ ಬಂದುವ ಕಾಲ್ಮಾನ. ಅಲ್ಲ ನೌಕರಿ ಮಾಡ್ತಾರ ಅಂತೇಳಿ ಕಿಸೆದಾಗ ಒಂದ್ ಕ್ವಿಂಟಲ್ ಸುಂಬಳ ಇಟ್ಕೊಂಡ್ ಗಂಡಗಳು ಕಡ್ಸಿನ್ ಚಾ ಮಾಡಿಸ್ಕೊಂಡ್ ಕುಡಿದ ಎಂತ ಕರ್ಮ ಇರ್ಬೇಕ ಯವ್ವ.
ಹಾ ತಂದಿರಲ್ಲ, ನೌಕರಕ್ಕೆ ಬೇಕಂತ ಹೇಳಿ. ಸರ್ಕಾರ ಪೇಮೆಂಟ್ ಬೇಡ ನಿಮಗ?
ಓ ಏನ್ ಜಗತ್ನಾಗ ಯಾರು ನೌಕರಿನ ಮಾಡೋದಿಲ್ಲ ಏನು? ನೌಕರಿ ಮಾಡ್ದವ್ರೆಲ್ಲ ಹಿಂಗ ಮಾಡ್ತಾರೋ?
ನೀವ ಕರ್ಕೊಂಡ್ ಬಂದಿರಿಲ್ರಿ ನೌಕರಿ ಸೊಸಿನ ಬೇಕಂತ ಹೇಳಿ.
ಅದಕ್ಕ ಹೇಳಿನಿ ಯವ್ವ ಆ ಮುದುವಾಗನ, ಆ ಮುದುವಾಗ ಹೇಳಿದ್ರ ನನ್ನ ಮಾತು ಕೇಳಿಲ್ಲ. ನೌಕರಿ ನೌಕರಿ ಅತ್ತ ಟಾಟ ಉಣದ ನಮನು ಉಣ್ಣಾಕ್ ಹಚ್ಚೈತಿ. ಅವ ಒಬ್ಬ ಹೆಂಡ್ರ ಸ್ಯಾರಿಗೆ ಹಿಡ್ಕೊಂಡ್ ಅಡ್ಡಾಡವ, ಅದೊಂದ್ ಹೋಗಿ ದಂಧಕ್ಕೆ ಆಗಿ ಬೀಳುದು, ಇಟ್ರು ನಡ್ಬಾರ್ಕ ನಾ ಸಣ್ಣ ಆಗುದು. ಎಲ್ಲಿರ್ಬೇಕ ಯವ್ವ ಇದು ಕರ್ಮ, ಎಂತಾದಾರ ಇರ್ಬೇಕ.
ನಿಮ್ಮ ಗಂಡ ಕೇಳ್ಕೋರಿ, ನನಗೇನ್ ಕೇಳ್ತೀರಿ?
ನಾ ಗಂಡ ಆಗಿ ಬಂದ್, ನಾ ಗಂಡನಾಗಿ ಬಂದ, ನೀನ್ ಹಂಗ ಬಂದಿಯೇನ? ನೀನು ಗಂಡನಾಗೆ ಬಂದಿಯಲ್ಲ.
ನಾನು ಆಗ್ ಬಂದೀನಿ, ಆ ನಿಮ್ಮ ಏನ್ ಕುಂತ್ ಉಣಲ್ಲ. ನಾನು ತಿಂಗಳ ತಿಂಗಳ ಪೇಮೆಂಟ್ ತರ್ತೀನಿ ಮನೆಗೆ.
ನಾ ಕೂತು ಉಣ್ಣುವಟ್ಟ ಹಿಂದ್ ಗಳಿಸಿ ಹೋಗದನ್ನು ತಿತ್ತನು ನಿಮ್ಮದೇನತಿ?
ನಾನೇ ಎಲ್ಲ ಗಳಸಿನ್ ತಗೋರಿ, ಇನ್ಮ್ಯಾಗ ಗಳಸ್ತೀನಿ.
ಇಲ್ಲಿದ್ದ ಬಾಗ್ಲ ದಾಟೋದಾಗುದಿಲ್ಲ ನೀ ತಂದ ಪಗಾರ.
ರೀ ಮಮ್ಮಿ ಕಾಫಿ.
ಥೂ ನನ್ನ ಹಾಟ್ಯಾನ ಮಗನ, ಕಾಪಿಗೆ ಕಾಪಿ ಅತ್ತೈ ಪಾಪಿಗೆ ನನ್ನ ಹಾಟ್ಯಾನ ಹೋಗ್ರಿ.
ಏ ನನಗೇನ್ ಗೊತ್ತ್ರಿ? ನೋಡೇ ಹೋಗ್ಬೇಕು ನನ್ಗೆ. ಇತ್ತು ಕೊಡಿ. ನಾನ್ ಕಾಫಿ ಕುಡ್ದು ಅರ್ಜೆಂಟ್ ಹೋಗ್ಬೇಕು.
ನನಗರ ಚಾ ತಗೊಂಬರ್ಲಿ. ಏ ಅಪ್ಪ ಪಿಳ್ಬಂಟ, ನನಗ್ ಚಾ ತಗೊಂಬರ್ಲಿ, ಒಳಗ್ ಹೊಂಟಿಲ್ಲ.
ಏ ಅಪ್ಪ, ಏನ್ ಚಾ ಚಾ ಚಾ, ಮುಂಜಾನೆ ಸಂಜೆ ಮಟ್ಟ ಚಾ ಚಾ ಅಂತಿ. ಶುಗರ್ ಬರ್ತದೆ, ಸುಮ್ಮನೆ ಬೇಡ.
ಏ, ನನಗೆ ಶುಗರ್ ಆಗತ್ತಂತ ಯಾವ ಮಂಗ್ಯನ ಮಗ ಹೇಳಿಲ್ಲ ನಿನಗ? ತಗೊಂಬರ ನಿಮ್ಮ ಅವನು. ಯವ್ವ, ನೀರ್ ತೊಗೊಂಬ ಅಂತ ಹೇಳ್ದೆ ಅವಂಗ. ನಡಿ, ಈಕಿನೂ ಹೋದ್ಲು, ಅವ ಹೋದ. ಕುಂತ ನೋಡು ಉಳ್ಳಾಗಡ್ಡಿ ಸೋಸ್ಕೊಂತ. ಬಿಸಿಲು ಭಾಳ, ಛತ್ರಿ ರೆಡಿ ಬರ್ಲಿ, ತಲೆ ಒಡಗಿಡುತ್ತ ನಂದು. ಏನ್ ಕರ್ಮ ಬತ್ತಪ್ಪ ಮಾರಾಯ.
ಓಹೋ, ನಮಸ್ಕಾರ ರೀ ಅಂಕಲ.
ಬಾರಪ್ಪ.
ಏನ್ರಿ, ಉಳ್ಳಾಗಡ್ಡಿ ಸ್ವಚ್ಛ ಮಾಡತ್ತೀರಿ?
ಇಲ್ಲ, ಮೂಲಂಗಿ ಕೆತ್ತಾಕತ್ತೀನಿ. ಯಾವಲೇ ಅವ ಉಳ್ಳಾಗಡ್ಡಿ ಸ್ವಚ್ಛ ಮಾಡೋದು ನೋಡ್ತಾರ, ಮತ್ತ ಉಳ್ಳಾಗಡ್ಡಿ ಸ್ವಚ್ಛ ಮಾಡತ್ತಾರೇನ್ರಿ ಅಂತ ಕೇಳ್ತಿಯಲ್ಲ ಲೇ. ಓ, ನೀವು ಲೇ ಅಂದಲ್ಲ, ಸಾರಿ ಸರ್. ಗುರುಗಳ ಸ್ಥಾನದಾಗ ಒಂದಿರ್ತೀರಿ, ನಿಮ್ಗೇನು ಅನ್ನಕ್ಕೂ ಬರಲ್ಲ ನಂಗೆ ನಾವು.
ಏನ್ ಬಿಟ್ರಿ ಬಿಡ್ರಿ ಅಂದ್ ಕೇಶಿಂದೆಲ್ಲ.
ಹಾ, ಮತ್ತೇನು ಈ ಕಡೆ ದೂರ ಬಂದ್ರಿ?
ಜನಗಣತಿಗೆ ಹೊಂಟಿದ್ದೀವ್ರಿ, ಮೇಡಮ್ ಅವ್ರನ್ನ ಕರೆಕ್ಟ್ ಬಂದಿನಿ.
ಹೌದು, ಜನಗಣತಿ ಅಂದ್ರೆ ಏನು?
ನಿಮ್ ಮನಿಯೊಳಗ ಎಷ್ಟ್ ಜನ ಗಂಡ ಮಕ್ಳು ಅದಾರು, ಹೆಣ್ಣು ಮಕ್ಳು ಅದಾರು, ಮತ್ತ್ ಮಕ್ಳು ಎಷ್ಟ್ ಜನ ಅದಾರು, ಗಂಡ ಎಷ್ಟ್ ಅದಾವು, ಹೆಣ್ಣು ಎಷ್ಟ್ ಅದಾವು, ಎಲ್ಲಾ ತಗೋಬೇಕ್ರಿ ಡೀಟೇಲ್ಸ್.
ಹಾ. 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 ಇವೆಲ್ಲ ತಗೋಬೇಕನ್ರಿ?
ಹ್ಞೂನ್ರಿ. ಮತ್ತ್ ಫ್ರಿಜ್, ಟಿವಿ, ಪ್ರತಿಯೊಂದು.
ಒಂದ್ ಕೆಲಸ ಮಾಡ್ರಲ್ಲ.
ಹೇಳ್ರಿ.
ಈ ಮನಿ ತಗೊಂತಿರ್ತಿರಲ್ಲ, ನಾ ಇಲ್ಲ ಅಂತ ತೆಗೆದು ಬೇರೆ ಮನಿಗೆ ಹಾಕಕ್ ಬರಂಗಿಲ್ಲ ನಾನು.
ಇಲ್ಲಂತ ತೆಗಿಬೋದ್ರಿ. ತೆಗದಿವಿ ಅಂದ್ರ ನಿಮ್ದು ರೇಷನ್ ಕಾರ್ಡ್ ಬಂದಾಗ.
ಅದು ಹೊಯ್ಕೋತ ಹೋಲ್ದಾಕ ಮುಂದೆ ನನ್ನ ಈ ಮನೆ ತೆಗೆದು ಹಾಕಕ್ ಬೇರೆ ಕಡೆ ಹಾಕ್ಬೋದ ನನ್ನ?
ಆ ಆಪ್ಷನ್ಸ್ ಇಲ್ರಿ ಇದ್ರಾಗ.
ನೋಡ್ರಿ, ಹೆಂಗಾರ ಮಾಡಿ ಒಂದ್ ಯಾವ್ದಾರು ಚಲೋ ಮನಿ ನೋಡಿ ಹಾಕ್ಬಿಟ್ರಪ್ಪ. ನಾವು ಇವ್ ನೋಡಿ ರಗಡೆ ಆಗ್ಬಿಡ್ತೀವಿ ಅವ್ರ ಸಂಬಂಧ. ಅವ್ರಿಬ್ರು ನೋಡಿ ಆ ಬೆಂಗಳೂರು ಸ್ಟೈಲ್ನಾಗ ಮಾತಾಡ್ತಾರ, ನಾನು ಹೇಳ್ತ ನೋಡಿ ಯಪ್ಪೋ ಯಾವ್ಯಾವ ಭಾಷೆ ಮಾತಾಡ್ತಾರ ಆಕೆಗೆ ಗೊತ್ತಿಲ್ಲ.
ಸ್ಕೂಲ್ನ್ಯಾಗ ಹಂಗ ಮಾಡ್ತಾರ್ರಿ ಅವ್ರು.
ಮೇಡಮ್ ಅವ್ರೆ, ಹೆಂಗ್ರಿ ಸ್ಕೂಲ್ನಾಗ ಆಕಿ?
ಸ್ಟಾಪ್ನ್ಯಾಗ ಅಷ್ಟ್ರ ಜೋಡಿ ಕುಂತಾಗ ಒಂದ್ ಭಾಷೆ ಬೇರೆ, ಟೀಚ್ ಮಾಡುವತ್ನ್ಯಾಗ ಒಂದ್ ಭಾಷೆ ಬೇರೆ, ಪೇರೆಂಟ್ಸ್ ಮುಂದ್ ಒಂದ್ ಭಾಷೆ ಬೇರೆ.
ಹ್ಞೂ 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 ಅಂದ್ರೆ ಆಕಿ ಹೂಸ್ಗಳು ಜಾತಿ ಆಕೆ ನಾಕ.
ಏನ್ ನಾವು ಗೊತ್ತಿಲ್ರಿ.
ನನ್ ಕುಡಿದಾಗ ಅಲ್ಲಿ ಖಾಲಿ ಬಿಡಂಗಿಲ್ಲ, ಒಂದ್ ದಿವ್ಸ ಖಾಲಿ ಬಿದ್ದಿಲ್ಲ ಆಕಿ. ಮದುವೆ ಆಗಿ ದಿವಸ ಆತಲ್ಲ, ಬರ್ರಿ ಮಮ್ಮರ ನಿಮ್ ಪಾದ ಪೂಜೆ ಮಾಡ್ತಂತ ಒಂದ್ ದಿವ್ಸ ಅಂದಿಲ್ಲ ಆಕಿ.
ಸಿಟಿ ಒಳಗ್ ಬೆಳೆದಾರಲ್ರಿ ಅಂಕಲ್.
ಅಲ್ಲ, ಕೆದ್ರಾಗಳ ಬೇಡ ಬಿಡ್ರಿ.
ಹಂಗಾಗಿ ಒಂದ್ ಸ್ವಲ್ಪ.
ನನ್ನ ಸ್ವಂತ ಹೆಂಡತಿನ ಒಂದ್ ದಿವ್ಸ ನನ್ನ ಕಾಲು ಮುಟ್ಟಿಲ್ಲ, ಇನ್ನು ಈಕೆ ಯಾವಕ್ಕೆ ಬಂದಾಕಿ, ಹೌದಿಲ್ರಿ?
ನೀವ್ ಇಟ್ಕೊಳ್ಳೋದ್ರ ಮೇಲೆ ಹೋಗತ್ರಿ ಅದು.
ನಾ ಇಟ್ಕೊಂಡಿಲ್ರಿ, ನಾ ಆಕಿನ ಕಟ್ಕೊಂಡಿನ ಆಕಿನ.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತೀರಾ ತಾನೇ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.